ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಶಕ್ತಿ ಪೂಜೆ ಈಗ ಸೇಡಿನ ಕಿಡಿ ಮೂರನೇ ಪುಸ್ತಕದ ಭಾಗವನ್ನು ಮುಂದುವರಿಸ್ತಾ ಇದ್ದೀನಿ. ಸಭಾಪತಿ ಶಾಸ್ತ್ರಿಗಳು ಭದ್ರಯ್ಯನನ್ನು ಹುಟ್ಟಡಗಿಸ್ತಾರೆ ಮತ್ತು ಬಂದಿರೋ ಎಲ್ಲರ ತೊಂದರೆಗಳನ್ನು ಹೋಗ್ಲಾಡಿಸ್ತಾರೆ. ಆದರೆ ತಂಗಿ ಮದುವೆದೇ ಅವ್ರಿಗೆ ಯೋಚನೆ ಆಗಿರುತ್ತೆ. ಒಂದು ದಿನ ಅವರು ಇದ್ದಕ್ಕಿದ್ದ ಹಾಗೆಯೇ ಗಣಪತಿ ಆವಾಹನೆ ಆಗುತ್ತೆ. ಅಲ್ಲಿಂದ ವೆಂಕಮ್ಮ ಅನ್ನೋರ ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಊಟ ಬಡಿಸಿ ಅಂತ ಹೇಳಿದಾಗ ಅವ್ರ ಮೇಲೆ ಗಣಪತಿ ದೇವರ ಆವಾಹನೆ ಆಗಿರೋದ್ರಿಂದ ಚೆನ್ನಾಗಿ ಊಟನೂ ಮಾಡ್ತಾರೆ. ಆ ನಂತರ ಆವೇಶ ಇಳಿದ ನಂತರ ತಮ್ಮ ತಂಗಿಯನ್ನು ಅವರ ಮಗನಿಗೆ ಅಂದರೆ ಶ್ರೀಕಂಠ ಶಾಸ್ತ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೀವು ಒಮ್ಮೆ ಬಂದು ಹುಡುಗಿನ ನೋಡಿ ಅಂತ ಕೂಡ ಹೇಳಿದಾಗ ಅವರಿಬ್ಬರು ಒಪ್ಕೊಳ್ತಾರೆ. ಶುಕ್ರವಾರ ಬೆಳಗಿನ ಬಸ್ಗೆ ಹೊರಟು ಒಂಬತ್ತು ಗಂಟೆ ಹೊತ್ತಿಗೆಲ್ಲ ಬೆಂಗಳೂರು ಸೇರ್ತೀವಿ. ನಮ್ಮೂರಿಂದ ಬೆಂಗಳೂರಿಗೆ ಆರೇ ಆರು ಮೈಲಿ, ಬಸ್ಸಲ್ಲಿ ಅರ್ಧ ಗಂಟೆ ಪ್ರಯಾಣ ಅಂತ ವೆಂಕಮ್ಮ ಹೇಳ್ತಾರೆ. ಒಳ್ಳೆಯದು, ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಅಲ್ಲಿಂದ ಹೊರಡ್ತಾರೆ. ವೆಂಕಮ್ಮ ಮತ್ತು ಶ್ರೀಕಂಠ ಶಾಸ್ತ್ರಿ ಇಬ್ಬರೂ ಅವರನ್ನು ಬಾಗಿಲುವರೆಗೂ ಹಿಂಬಾಲಿಸ್ತಾರೆ. ಶ್ರೀಕಂಠ ಶಾಸ್ತ್ರಿ ಅವ್ರಿಗೆ ನಮಸ್ಕಾರ ಮಾಡಿ ಸಭಾಪತಿಗಳನ್ನು ಬೀಳ್ಕೊಡ್ತಾನೆ. ತಾಯಿಗೂ ಮತ್ತು ಮಗನಿಗೂ ಆ ದಿನ ತುಂಬ ಸಂತೋಷ ಆಗಿರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅತಿ ಆಶ್ಚರ್ಯನೂ ಇರುತ್ತೆ. ಏಕೆಂದರೆ ಆ ದಿನ ನಡೆದ ಘಟನೆಗಳು ಒಂದಕ್ಕಿಂತ ಒಂದು ವಿಚಿತ್ರವಾದ ಘಟನೆಗಳು ನಡೆದಿರುತ್ತೆ. ಸಭಾಪತಿ ಶಾಸ್ತ್ರಿಗಳ ಬಗ್ಗೆ ಎಷ್ಟು ಮಾತಾಡಿದ್ರೂ ಇಬ್ಬರಿಗೂ ತೃಪ್ತಿ ಅನ್ನೋದೇ ಇರೋದಿಲ್ಲ. ಶುಕ್ರವಾರ ಅನ್ನೋದು ಯಾವಾಗ ಬರುತ್ತೋ, ಎಷ್ಟು ಬೇಗ ಬರುತ್ತೋ ಅಂತ ಇಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ಆದರೆ ಸಭಾಪತಿ ಶಾಸ್ತ್ರಿಗಳು ಮಾತ್ರ ಆ ವಿಷಯವನ್ನು ಕೆರೆಹಳ್ಳಿನಲ್ಲೇ ಬಿಟ್ಟುಬಿಟ್ಟು ಬೆಂಗಳೂರು ಸೇರಿರ್ತಾರೆ. ಏಪ್ರಿಲ್ ತಿಂಗಳ ಆ ಉರಿ ಬಿಸಿಲಲ್ಲಿ ಆರು ಮೈಲಿ ದೂರವನ್ನು ನಡೆದಿದ್ದ ಅವರಿಗೆ ಮನೆ ಸೇರಿದಾಗ ತುಂಬ ಆಯಾಸ ಆಗಿರುತ್ತೆ. ಅವರ ಮೈ ಮನಸ್ಸು ಎರಡು ವಿಶ್ರಾಂತಿಯನ್ನು ಅಪೇಕ್ಷೆ ಮಾಡ್ತಾ ಇರುತ್ತೆ. ಹಾಸಿಗೆ ಹಾಸಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸಾಕು ಅಂತ ಅವ್ರಿಗೆ ಅನ್ನಿಸ್ತಿರುತ್ತೆ. ಆದರೆ ಮನೆತನದ ಗೌರವನೇ ಮಣ್ಣುಗೂಡುವಂತಹ ಸಮಯ ಈಗ ಮಲ್ಕೊಂಡು ವಿಶ್ರಾಂತಿ ತಗೊಳ್ಳೋದು ಸರಿನಾ ಅಂತ ಅವ್ರಿಗನ್ಸುತ್ತೆ. ಯಾಕೆ ಅಂತಂದರೆ ಹಿಂದಿನ ದಿನ ರಾತ್ರಿ ಹತ್ತು ಗಂಟೆ ಸುಮಾರಲ್ಲಿ ಸಭಾಪತಿ ಶಾಸ್ತ್ರಿಗಳಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಅದು ಅವರ ಆಪ್ತ ಮಿತ್ರರಾದ ಸುದರ್ಶನಂ ಅಯ್ಯಂಗಾರ್ರೆ ಬಂದು ಸ್ವತಃ ಬಂದು ಹೇಳಿ ಹೋಗಿರ್ತಾರೆ. ಏನದು ಅಂದರೆ, ಅಲಸೂರು ಪೇಟೆಯ ಭದ್ರಯ್ಯ ಮತ್ತೆ ಚಿಗುರ್ಕೊಳ್ತಾ ಇದ್ದಾನೆ ಅಂತ. ಈ ಮಾತು ನಿಜ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಏಕೆಂದರೆ ಸುದರ್ಶನಂ ಸುಳ್ಳು ಹೇಳೋದಿಲ್ಲ ಅಂದಮೇಲೆ ಸುಮ್ಮನಿರೋಕ್ಕಾಗತ್ತಾ ಅಂತ ಅವ್ರು ಅಂದ್ಕೊಳ್ತಾರೆ. ಹಿಂದಿನದೆಲ್ಲ ಅವ್ರಿಗೆ ನೆನಪಾಗತ್ತೆ. ಶಾಕಿನಿಯನ್ನು ಒಲಿಸ್ಕೊಂಡು ಸಸೆ ಮಿರನ ಹಾಗೆ ಮೆರೀತಿದ್ದ ಭದ್ರಯ್ಯ ವೆಂಕಟೇಶಯ್ಯನ ಪತ್ನಿ ನರಸಮ್ಮನ ಸಾವಿಗೂ ಕೂಡ ಕಾರಣ ಆಗಕ್ಕೆ ಸಿದ್ಧವಾಗಿದ್ದ. ರುಕ್ಮಿಣಿ ಮೇಲೆ ಕಣ್ಣಿಟ್ಟು ಅವಳ ಬಾಳನ್ನು ಹಾಳು ಮಾಡೋಕ್ಕೂ ಕೂಡ ಹವಣಿಸಿ ಗೋಳು ಹುಯ್ದುಕೊಂಡಿದ್ದ.
ಮುನಿತಾಯಪ್ಪನ ಯಕ್ಷಿಣಿ ದೇವತೆಗಳನ್ನು ತೊರೆಯಿಸಿ ಅವನ ಸರ್ವಶಕ್ತಿಯನ್ನು ಉಡುಗಿಸಿದ್ದ. ಸುದರ್ಶನ ಅಯ್ಯಂಗಾರ್ ಮನೆಗೆ ತಾಮಸಿಕ ಕಳೆಯನ್ನು ತುಂಬಿ ಅವರ ಮನೆಯನ್ನು ನರಕ ಸದೃಶವನ್ನಾಗಿ ಮಾಡಿ ವಿಕಟವಾಗಿ ನಕ್ಕಿದ್ದ. ಇದೆಲ್ಲ ನೆನಪಾಗಿ ಶಾಸ್ತ್ರಿಗಳು ಉದ್ವೇಗದಿಂದ ಕಟಕಟನೆ ಹಲ್ಲು ಕಡಿತಾರೆ. ಈ ದುಷ್ಟನ ಬಲಭಂಗ ಮಾಡೋಕ್ಕೆ ಎಷ್ಟು ಕಡ ಕಷ್ಟಪಡಬೇಕಾಯ್ತಲ್ಲ, ಎಂತೆಂತಹ ವಿರೋಧಗಳನ್ನು ಎದುರಿಸ್ಬೇಕಾಯ್ತು. ಅನ್ನ, ನೀರು, ನಿದ್ದೆ, ನಿತ್ಯಕರ್ಮ ಇವುಗಳ ಕಡೆ ಹೆಚ್ಚು ಗಮನವೇ ಕೊಡದೆ ತಿರುವಣ್ಣಾಮಲೆಯಲ್ಲಿ ಹದಿನೈದು ದಿನ ಕಳಿಬೇಕಾಯಿತು. ಆ ಹದಿನೈದು ದಿನ ಮಾಡಿದ್ದು ಕೂಡ ಉಗ್ರ ಸಾಧನೆ. ದಯಾಮಯರಾದ ಗುರು ಉಗ್ರಪ್ಪ ಸ್ವಾಮಿಗಳಿಂದ ದೊರೆತ ಗಣಪತಿಯ ಮೂಲಮಂತ್ರ, ಲಂ ಇತ್ಯಾದಿ ಪಂಚಪೂಜೆ, ಕರನ್ಯಾಸ, ಹೃದಯನ್ಯಾಸ, ಧ್ಯಾನ, ಪಂಚಪೂಜೆ, ಕೊನೆಗೆ ಇವೆಲ್ಲ ಆದ ನಂತರ ಉಗ್ರ ಗಣಪತಿ ಪ್ರತ್ಯಕ್ಷ ದರ್ಶನ ಆಯಿತು, ಪ್ರಾಣ ಪ್ರತಿಷ್ಠೆ ಆಯಿತು, ಎಡಮೂರಿ ರೂಢಿಯ ಮಾ ಪಂಚಪೂಜೆ ಆಯಿತು, ಅಷ್ಟವಿಧದ ಗಣಪತಿ ಮಹಿಮಾ ಸಿದ್ಧಿ ದೊರೆಯಿತು, ಮೂಲಿಕ ರಹಸ್ಯ ದೊರೆಯಿತು, ಗುರುವಿನ ಆಶೀರ್ವಾದ, ಅವರ ಬುದ್ಧಿವಾದ ಇವೆಲ್ಲನೂ ಶಾಸ್ತ್ರಿಗಳ ಮನೋರಂಗದಲ್ಲಿ ಸುಳಿದು ಹೋಯಿತು. ಇಷ್ಟೊಂದು ಕಷ್ಟಪಟ್ಟು ಗಣಪತಿಯ ಉಪಾಸನೆಯನ್ನು ಸಿದ್ಧಿಸಿಕೊಂಡು ಬಂದು ಶಾಕಿನಿ ಉಪಾಸಕನಾದ ದುಷ್ಟ ಭದ್ರಯ್ಯನ ಬಲಭಂಗ ಮಾಡಿರಲಿಲ್ವ ನಾನು? ಹೌದು, ಆವತ್ತಿನ ದಿನ ತಮ್ಮ ಆಪ್ತವರ್ಗವನ್ನೆಲ್ಲ ಕರೆಸಿದ್ದೆ. ಭದ್ರಯ್ಯನ ಬಲಭಂಗ ಆಗೋ ದೃಶ್ಯವನ್ನು ತಮ್ಮ ಅಪೂರ್ವ ಸಿದ್ಧಿಯಿಂದ ಕನ್ನಡಿಯಲ್ಲಿ ತೋರಿಸಿದ್ದೆ. ಆ ದಿನ ಭದ್ರಯ್ಯನ ಮೀಸೆ ಮುಡಿಗಂಟು ಎರಡು ಕತ್ತರಿಸಿ ಕೆಳಗುರುಳಿತ್ತು. ಅವನ ಶಾಕಿನಿ ಚೂರು ಚೂರಾಗಿ ದಿಕ್ಕುಪಾಲಾಯಿತು. ಅವನನ್ನು ತೊರೆದು ಹೋದ್ಲು. ಗಣಪತಿ ಶಕ್ತಿಗೆ ತಲೆಬಾಗಿ ಭದ್ರಯ್ಯ ತನ್ನ ಮನೆಯಿಂದ ಓಡ್ ಬಂದು ಶಾಸ್ತ್ರಿಗಳ ಪಾದಗಳ ಮೇಲೆ ಬಿದ್ದಿದ್ದ. ಅದು ಗಣಪತಿ ಆವೇಶಗೊಂಡಿದ್ದ ಶಾಸ್ತ್ರಿಗಳ ಪಾದಗಳ ಮೇಲೆ. ಶಕ್ತಿ ಇದೆ ಅಂತ ಹೆಮ್ಮೆ ಪಟ್ಟುಕೊಂಡು ದುರುಪಯೋಗಪಡಿಸಿ ಲೋಕಕಂಟಕನಾದರೆ ಒದಗೋ ಗತಿ ಇದೇನೆ. ಇನ್ನು ಮೇಲಾದರೂ ಸರಿಯಾಗಿ ಬಾಳು, ಮೈ ಮುರಿದು ದುಡಿದು ನೆಮ್ಮದಿಯಿಂದ ಬದುಕು ಅಂತ ಶಾಸ್ತ್ರಿಗಳು ಗಂಭೀರವಾಗಿ ಹೇಳಿದ್ರು. ಭದ್ರಯ್ಯ ಎದ್ದು ನಿಂತ್ಕೊಂಡು ಎಲ್ಲರ ಕಡೆಗೂ ಅಸಹಾಯಕ ನೋಟ ಬೀರಿದ್ದ. ಸಭಾಪತಿ ಶಾಸ್ತ್ರಿಗಳನ್ನು ಕೂಡ ದೈನ್ಯದಿಂದಲೇ ನೋಡಿದ್ದ. ಆದರೆ ಮರುಕ್ಷಣದಲ್ಲಿ ಅವನ ನೋಟ ಬದಲಾಗಿ ಕಣ್ಣು ಕೆಂಪಾಗಿ ಅಲ್ಲಿ ಸೇಡಿನ ಕಿಡಿ ಸೃಷ್ಟಿಯಾಗಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಇನ್ನೊಮ್ಮೆ ಎಲ್ಲರ ಕಡೆಗೂ ದೂರ ದೂರ ನೋಡಿಬಿಟ್ಟು ಅವನಲ್ಲಿಂದ ಹೊರಟೋಗಿರ್ತಾನೆ. ಆಹ್ವಾನಿತರಾದ ಆಪ್ತವರ್ಗದ ಮುಖದ ಮೇಲೆಲ್ಲ ವಿಜಯದ ಕಳೆ ಮೂಡಿರುತ್ತೆ. ಆದರೆ ಶಾಸ್ತ್ರಿಗಳಿಗೆ ಮಾತ್ರ ಒಂದು ರೀತಿಯ ಆತಂಕ ಇದ್ದೇ ಇರುತ್ತೆ. ಎಲ್ಲರೂ ಹೊರಟೋಗಿರ್ತಾರೆ. ಆನಂದದಿಂದಲೇ ಒಂದು ತಿಂಗಳು ಕಳೆಯುತ್ತೆ. ಆನಂತರ ಒಂದು ದಿನ ಶಾಸ್ತ್ರಿಗಳಿಗೆ ಮೈಸೂರಿನಿಂದ ಒಂದು ಕಾಗದ ಬರುತ್ತೆ. ಮೈಸೂರಲ್ಲಿದ್ದ ಮುತ್ತಿಗೆಹಳ್ಳಿಯ ಪ್ರಧಾನ ಮಠದ ಪಾರುಪತ್ತೆದಾರರು ಆ ಕಾಗದವನ್ನು ಬರೆದಿರ್ತಾರೆ. ಅದರಲ್ಲಿ ಹೀಗಿರುತ್ತೆ: ಶ್ರೀಕಂಠ ಶಾಸ್ತ್ರಿಗಳ ಪುತ್ರ ಶ್ರೀ ಸಭಾಪತಿ ಶಾಸ್ತ್ರಿಯವರಿಗೆ ಶಂಕರ ಸ್ಮರಣೆಗಳು. ಆದಾಗಿ ತಮ್ಮ ವಿಷಯದಲ್ಲಿ ಶ್ರೀಮಠದ ಅಸಂಖ್ಯಾತ ಶಿಷ್ಯವೃಂದವು ವೈದಿಕ ಲೋಪಾರೋಪ ಮಾಡಿದ ಶ್ರೀ ಶ್ರೀಗಳವರ ಅಸಮಾಧಾನಕ್ಕೆ ಕಾರಣ ಆಗಿರೋದ್ರಿಂದ ತಾವು ಕೂಡಲೇ ಹೊರಟು ಶುಕ್ರವಾರ ಮಧ್ಯಾಹ್ನ ನಡೆಯಲಿರುವ ನ್ಯಾಯಸಭೆಯಲ್ಲಿ ಶ್ರೀಗಳ ಸಮ್ಮುಖದಲ್ಲಿ ಹಾಜರಾಗಬೇಕು ಅಂತ ಈ ಮೂಲಕ ತಿಳಿಸಲಾಗಿದೆ. ಇಂತು ಶಂಕರ ಸ್ಮರಣೆಗಳೊಂದಿಗೆ ಸುಬ್ರಹ್ಮಣ್ಯ ಶಾಸ್ತ್ರಿ ಪಾರುಪತ್ತೆಗಾರ ಅಂತ ಬಂದಿರುತ್ತೆ. ಸಭಾಪತಿ ಶಾಸ್ತ್ರಿಗಳು ಈ ಪತ್ರವನ್ನು ನಾಲ್ಕಾರು ಬಾರಿ ಓದ್ತಾರೆ. ವಾಮಾಚಾರ ಅನ್ನಿಸ್ಕೊಳ್ಳುವಂತಹ ಗಣಪತಿಯ ಉಪಾಸನೆಯನ್ನು ಕಲಿತ ಬಳಿಕ ಅವರು ಇಷ್ಟು ಬೇಗ ಗುರುಗಳನ್ನ ಮತ್ತು ಮಠದವರನ್ನ ಎದುರಿಸ್ಬೇಕಾಗಿ ಬರುತ್ತೆ ಅಂತ ಎದುರಿಸಿರ್ಲಿಲ್ಲ, ನೆನೆಸಿರ್ಲಿಲ್ಲ. ಜೊತೆಗೆ ಅವರದಕ್ಕೆ ಸಿದ್ಧ ಕೂಡ ಆಗಿರಲಿಲ್ಲ. ಶುಕ್ರವಾರಕ್ಕೆ ಎರಡು ದಿನ ಉಳಿದಿರುತ್ತೆ. ಅಷ್ಟರಲ್ಲಿ ತಮ್ಮ ಹೇಳಿಕೆಯನ್ನು ಸಿದ್ಧಪಡಿಸ್ಕೋಬೇಕು, ಅನಂತರ ಮೈಸೂರಿಗೆ ಹೋಗಬೇಕು, ಕೆಚ್ಚೆದೆಯಿಂದ ನ್ಯಾಯಸಭೆಯಲ್ಲಿ ನಿಲ್ಲಬೇಕು, ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ಕಾಗದ ಬಂದದ್ದಿನವೇ ಅಹೋಬಲರಾಯರ ಮನೆ ಕಡೆಗೆ ಸಭಾಪತಿಗಳು ಹೊರಡ್ತಾರೆ. ಜಾತಿ, ಮತ, ಸಂಪ್ರದಾಯ, ಸಮಾಜಗಳನ್ನು ಕೆಚ್ಚೆದೆಯಿಂದ ಎದುರಿಸಿ ಆತ್ಮವತ್ ಸರ್ವಭೂತೇಶು ಅನ್ನೋ ಒಂದು ವಾಕ್ಯವನ್ನು ಬಲವಾಗಿ ನಂಬಿ ಅದೇ ತಮ್ಮ ಕರ್ತವ್ಯ ಅಂತ ತಿಳಿದು ನಡೀತಿದ್ದ ಅಹೋಬಲರಾಯರು ಶಾಸ್ತ್ರಿಗಳನ್ನು ಆದರದಿಂದ ಸ್ವಾಗತಿಸ್ತಾರೆ. ವಿಷಯವನ್ನೆಲ್ಲ ತಿಳ್ಕೊಳ್ತಾರೆ. ನ್ಯಾಯಸಭೆಯ ಮುಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ಶಾಸ್ತ್ರಿಗಳಿಗೆ ವಿವರಿಸ್ತಾರೆ. ಶಾಸ್ತ್ರಿಗಳೇ, ನೀವೇನು ಹೆದರ್ಕೋಬೇಡಿ, ನೀವು ಯಾವುದಕ್ಕೂ ಸಗ್ಲು ಬೇಡಿ ಬಗ್ಲು ಬೇಡಿ. ಬಹಿಷ್ಕಾರ ಅಂತವ್ರು ಕೂಗಿದ್ರೆ ಕೂಕೊಂಡ್ಲಿ, ಜಾತಿಯಿಂದ ಹೊರಗಡೆ ಹಾಕಿದ್ರೆ ಹಾಕೊಂಡ್ಲಿ, ನಿಶ್ಚಿಂತೆಯಿಂದ ಇರಿ. ನಾಯಿ ಬೊಗಳಿದ್ರೆ ದೇವಲೋಕ ಏನೂ ಹಾಳಾಗೋದಿಲ್ಲ. ಮನುಷ್ಯನ ಆಟಾಟೋಪ ನೋಡಿ ದೇವರು ನಗ್ತಾ ನಗ್ತಾ ಕ್ರೂರ ಶಿಕ್ಷೆನೇ ವಿಧಿಸ್ತಾನೆ ಅಂತ ಹೇಳ್ತಾರೆ. ಅವರ ಈ ಧೈರ್ಯದ ಮಾತುಗಳನ್ನು ಕೇಳಿ ಶಾಸ್ತ್ರಿಗಳಿಗೂ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಒಂದು ದಿನ ಮುಂಚಿತವಾಗೇನೆ ಶಾಸ್ತ್ರಿಗಳು ಮೈಸೂರಿಗೆ ಬರ್ತಾರೆ. ಶುಕ್ರವಾರ ಸೇರಬೇಕಾಗಿದ್ದ ನ್ಯಾಯಸಭೆ ಗುರುಗಳ ಅನಾರೋಗ್ಯದಿಂದ ಮತ್ತೆ ಮೂರು ದಿನ ಮುಂದಕ್ಕೆ ಹೋಗುತ್ತೆ. ಆ ಮೂರು ದಿನಗಳನ್ನು ಕೂಡ ಶಾಸ್ತ್ರಿಗಳು ಮಠದಲ್ಲೇ ಕಳೀತಾರೆ. ಆ ಅಲ್ಪಕಾಲದಲ್ಲಿ ಅವರ ನಡವಳಿಕೆಗಳನ್ನೆಲ್ಲ ಪಾರುಪತ್ಯಗಾರ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಬಹಳ ಸೂಕ್ಷ್ಮದಿಂದ ಎಚ್ಚರಿಸಿ ಎಚ್ಚರಿಕೆಯಿಂದ ಗಮನಿಸಿ ಗುರುಗಳಿಗೆ ವರದಿ ಮಾಡ್ತಾರೆ. ಮೂರು ದಿನ ಕಳೆಯುತ್ತೆ. ಆನಂತರ ಮಂಗಳವಾರ ಬರುತ್ತೆ, ನ್ಯಾಯಸಭೆನೂ ಸೇರುತ್ತೆ. ಶ್ರೀ ಶ್ರೀಗಳವರು ಅಧ್ಯಕ್ಷತೆ ವಹಿಸಿರ್ತಾರೆ. ಪಾರುಪತ್ಯಗಾರರು ಸಭಾಪತಿ ಶಾಸ್ತ್ರಿಗಳ ಮೇಲೆ ಬಂದ ಅಪವಾದವನ್ನು ಸಭೆ ಮುಂದೆ ಓದಿ ಹೇಳ್ತಾರೆ. ಆರೋಪ ಮಾಡಿದವರು ಮತ್ತು ಜಾತಿ ಧರ್ಮದ ಧುರೀಣರು ಮುಂದಿನ ಕ್ರಮದ ಬಗ್ಗೆ ಆಸ್ಥೆ ವಹಿಸಿ ಕುತೂಹಲದಿಂದ ಕಾದು ಕೂತ್ಕೊಂಡಿರ್ತಾರೆ. ಶ್ರೀ ಸಭಾಪತಿ ಶಾಸ್ತ್ರಿಗಳು ಶ್ರೀಗಳವರ ಸಮ್ಮುಖದಲ್ಲಿ ನಿಂತು ಸಭೆಗೆ ಸತ್ಯವಾದ ಹೇಳಿಕೆಯನ್ನು ಕೊಡಬೇಕು ಅಂತ ಪಾರುಪತ್ಯದಾರರು ಗಂಭೀರವಾಗಿ ಬಿನ್ನವಿಸ್ಕೊಂತಾರೆ. ಸಭಾಪತಿಗಳು ಸಹಜವಾದ ವಿನಯದಿಂದಲೇ ಸಭೆಗೆ ಮುಂದುಗಡೆ ಬರ್ತಾರೆ. ಗುರುಗಳಿಗೆ ನಮಸ್ಕಾರ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ನನ್ನ ಮೇಲೆ ನೀವೆಲ್ಲ ಮಾಡಿರೋ ಆರೋಪ ಸತ್ಯ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಆದರೆ ಆರೋಪ ಮಾಡಲಿಕ್ಕೆ ಮುನ್ನ ಪೂರ್ವಾಪರಗಳನ್ನು ತಿಳಿಯೋದು ಅತ್ಯಗತ್ಯ. ಒಗ್ಗರಣೆ ಹಾಕದೇ ಇರೋ ಸಪ್ಪೆ ಸಾರಲ್ಲಿ ತೊಳಸದ ಕೆಂಪಕ್ಕಿಯ ಅನ್ನವನ್ನು ತಿಂದು ಹೊಟ್ಟೆ ತುಂಬಿಕೊಂಡೆ ಅಂತ ಆರೋಪ ಮಾಡೋದ್ರ ಬದಲು ಹಾಗ್ಯಾಕೆ ಮಾಡಿದೆ ಅಂತ ವಿಚಾರಿಸೋದು ಒಳ್ಳೇದಲ್ವಾ? ಅಭಾವದ ಅಶಕ್ತನೋ ಅಥವಾ ಅಪತ್ಯನೋ ಪಥ್ಯನೋ ಅವನ ಆ ರಾತಿ ಆ ರೀತಿ ಮಾಡಿ ಹೊಟ್ಟೆ ತುಂಬಿಕೊಳ್ಳೋಕೆ ಕಾರಣ ಆಗಿರುತ್ತೆ. ಹಾಗೆಯೇ ನನ್ನ ಮೇಲೆ ಮಾಡಿರೋ ಆರೋಪಕ್ಕೂ ಕೂಡ ಒಂದು ಕಾರಣ ಇದೆ ಅನ್ನೋದನ್ನು ಈ ಸಭೆ ತಿಳ್ಕೋಬೇಕಾಗಿತ್ತು ಅಂಥೇಳಿ ಸಭಾಪತಿಗಳು ಗಂಭೀರವಾಗಿ ಹೇಳ್ತಾರೆ. ಅಷ್ಟರಲ್ಲಿ ಸಭೆಯಲ್ಲಿ ಪಿಸುಮಾತು ಆರಂಭ ಆಗುತ್ತೆ, ತುಸು ಗದ್ದಲನೂ ಶುರು ಆಗುತ್ತೆ. ಅದನ್ನು ಕಂಡು ಶಾಸ್ತ್ರಿಗಳಿಗೂ ಅಭಿಮಾನ ಕೆರಳದಂಗಾಗುತ್ತೆ. ತಕ್ಷಣ ಅವರು ತಮ್ಮ ಕೆಚ್ಚಿನ ಕಂಠದಿಂದ ಹೇಳ್ತಾರೆ, ನೋಡಿ, ಸದ್ದು ಮಾಡಿ ಪ್ರಯೋಜನ ಇಲ್ಲ. ನಿಮ್ಮ ಗದ್ದಲಕ್ಕೆ ಬೆಚ್ಚಿ ಕುತ್ತಿಗೆ ಮುರಿಸ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ಬಂದಿಲ್ಲ. ಶ್ರೀ ಶ್ರೀಗಳವರ ಆಜ್ಞೆ ಹಾಗೆ ಮೊದಲು ನನ್ನ ಹೇಳಿಕೆ ಮುಗಿಲಿ, ಆ ನಂತರ ನೀವು ಚರ್ಚೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ತಕ್ಷಣ ಸಭೆ ನಿಶಬ್ದ ಆಗುತ್ತೆ. ಈ ಆಸಾಮಿ ಸಾಧಾರಣ ಅಲ್ಲ ಅಂತ ಎಲ್ಲರೂ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಶಾಸ್ತ್ರಿಗಳು ಮುಂದುವರಿಸ್ತಾರೆ, ನೋಡಿ, ಸ್ತ್ರೀಯ ಬಗ್ಗೆ ಗೌರವ ತೋರೋದು, ಸ್ತ್ರೀಯ ಮಾನ ರಕ್ಷಣೆ ಮಾಡೋದು ಸುಸಂಸ್ಕೃತನಾದ ಮಾನವನ ಲಕ್ಷಣ. ಯಾವುದೇ ರೀತಿಯಲ್ಲಿ ಆ ಕಾರ್ಯ ಮಾಡುವಾಗ ಜಾತಿ, ಮತ, ಪಂಥಗಳು ಅಡ್ಡ ಬರಬಾರ್ದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಂಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಫಲಾಕ್ರಿಯಾ. ಅಂದರೆ ನಾರಿಯರು ಎಲ್ಲಿ ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ಸಂತೋಷ ಪಡ್ತಾರೆ. ಅವರು ಎಲ್ಲಿ ಗೌರವಿಸಲ್ಪಡೋದಿಲ್ವೋ ಅಲ್ಲಿ ಎಲ್ಲ ಕರ್ಮಗಳು ಕೂಡ ವ್ಯರ್ಥ ಆಗತ್ತೆ. ನೀತಿ ಇಲ್ಲದ ಮತ ಧರ್ಮ ಅಂದರೆ ನಾಯಿ ಕೊರಳಿಗೆ ಕಟ್ಟಿರೋ ವಜ್ರದ ಪದಕದ ಹಾಗೆ. ಅಂತಹ ಮತಧರ್ಮಕ್ಕೆ ನಾನು ಬದ್ಧನಾಗಿಲ್ಲ. ನನ್ನ ದೃಷ್ಟಿನಲ್ಲಿ ಮತಧರ್ಮ ನಿಯಮವೇ ಹೊರತು ಅದೇ ಪರಮ ಪ್ರಮಾಣ ಅಲ್ಲ. ನೀತಿ ಇಲ್ಲದ ಧರ್ಮ ಮತದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರ್ವ ಧರ್ಮಗಳನ್ನು ಮೀರಿದ ಧರ್ಮ ಅಂದರೆ ವಿಶ್ವಪ್ರೀತಿ. ಧರ್ಮ ಬಹಿರಂಗ ಶುದ್ಧಿ ಆದರೆ ನೀತಿ ಅನ್ನೋದು ಅಂತರಂಗ ಶುದ್ಧಿ ಅಂತೆಲ್ಲ ಹೇಳಿದಾಗ ಸಭೆಯಲ್ಲಿ ಒಬ್ಬರು ಎದ್ದು ನಿಂತ್ಕೊತಾರೆ, ಇವರ ಭಾಷಣಕ್ಕೆ ತಡೆ ಹಾಕ್ತಾರೆ. ನೋಡಿ, ನಮಗೆ ಧರ್ಮ ಮತ್ತು ನೀತಿಗಳ ಬಗ್ಗೆ ನೀವೇನು ವ್ಯಾಖ್ಯಾನ ಕೊಡೋದು ಬೇಕಿಲ್ಲ, ಆರೋಪಕ್ಕೆ ಸಂಬಂಧಿಸಿರುವಂತಹ ನೇರವಾದ ಹೇಳಿಕೆಯನ್ನು ಕೊಡಿ ಅಂತ. ಈ ಹೇಳಿಕೆಗೆ ಇದುವರೆಗಿನ ವ್ಯಾಖ್ಯಾನ ಪೀಠಿಕೆ ಅನ್ನೋದನ್ನು ನೀವೆಲ್ಲ ಅರಿತ್ಕೋಬೇಕು. ಆಧಾರನ ಇಲ್ಲದೆ ಮಾತಾಡಿದ್ರೆ ಮಡಕೆಯೇ ತೂತು ಅಂತ ಹೇಳ್ಬಿಟ್ಟು ಪ್ರ ಶಾಸ್ತ್ರಿಗಳು ಮುಂದುವರಿಸ್ತಾರೆ. ಆ ನಂತರ ಅವ್ರು ಹೇಳ್ತಾರೆ, ಈಗಿನ ಸಂದರ್ಭದಲ್ಲಿ ನನ್ನ ತಂಗಿಯ ಮಾನ ಸಂರಕ್ಷಣೆ ಅತಿ ಮುಖ್ಯವಾದ ವಿಷಯವಾಗಿತ್ತು. ಮನೆತನದ ಗೌರವ ಉಳಿಬೇಕು ಅಂದರೆ ಅದೇ ಮುಖ್ಯವಾಗಿತ್ತು. ಒಬ್ಬ ನೀಚನ ದೃಷ್ಟಿಗೆ ಸಿಲುಕಿ ತತ್ತರಿಸಿ ಪಾಡು ಪಡ್ತಿದ್ದವಳನ್ನು ಪಾರು ಮಾಡಬೇಕಾದ ಕರ್ತವ್ಯನೂ ನನ್ನದಾಗಿತ್ತು. ಹಾಗೆ ಮಾಡೋದು ಕೂಡ ಸುಲಭವಾದ ಕೆಲಸ ಆಗಿರಲಿಲ್ಲ.
ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕಾದಂತಹ ಸಂದರ್ಭ ಒದಗಿ ಬಂದಿದ್ದರಿಂದ ನಾನು ಎದೆಗಾರಿಕೆಯಿಂದ ಮುನ್ನುಗ್ಗಬೇಕಾಯಿತು. ಸಾಮೂಹಿಕ ಕಾರ್ಯವಾದ ಮತಧರ್ಮದ ರಕ್ಷಣೆಗಿಂತ ನನಗೆ ನೀತಿ ಮತ್ತು ಮಾನ ಸಂರಕ್ಷಣೆ ಮುಖ್ಯ ಅಂತ ಅನ್ನಿಸ್ತು. ಹಾಗಾಗಿ ಜಾತಿ, ಮತ, ಪಂಥ ಇವನ್ನೆಲ್ಲ ಪಕ್ಕಕ್ಕಿಟ್ಟು ಮುಳ್ಳನ್ನು ತೆಗೆಯುವ ಮುಳ್ಳಾದೆ. ವಾಮಾಚಾರ್ಯನ ಎದುರಿಸಕ್ಕೆ ಅಂದ್ಬಿಟ್ಟು ನಾನು ಕೂಡ ಒಬ್ಬ ವಾಮಾಚಾರಿ ಆದೆ ಅಂತೇಳಿ ಹೇಳ್ತಾರೆ. ಆಗ ಒಬ್ಬರು ಹೇಳ್ತಾರೆ, ಅಲ್ಲ, ಬ್ರಾಹ್ಮಣನಾಗಿ ಹುಟ್ಟಿ ವಾಮಾಚಾರವನ್ನು ಕಲಿಬಹುದೇ ಅಂತ. ಆಗ ಇವರು ಹೇಳ್ತಾರೆ, ವಾಮಾಚಾರವನ್ನು ಕಲಿತ ಮಾತ್ರಕ್ಕೆ ನಾನು ಬ್ರಾಹ್ಮಣಿಕೆಯನ್ನು ಬಿಟ್ಟಿದ್ದೀನಿ ಅಂತಲ್ಲ ಅಂತ ಹೇಳಿದಾಗ, ಹೌದು ಬಿಟ್ಟ ಹಾಗೆ ಅಂತ ಮತ್ತೊಬ್ಬರು ನುಡಿತಾರೆ. ನೀವು ಹಾಗೆ ತಿಳ್ಕೊಂಡಿರೋದು ತಪ್ಪು. ವಾಮಾಚಾರವನ್ನು ನಾನು ಕಲ್ತಿದ್ರು ಕೂಡ ಸಾಧ್ಯವಾದ ಮಟ್ಟಿಗೂ ನಾನು ಬ್ರಾಹ್ಮಣಿಕೆಯನ್ನು ಉಳಿಸ್ಕೊಂಡು ಬಂದಿದ್ದೀನಿ ಅಂತ ಸಭಾಪತಿಗಳು ಹೇಳ್ತಾರೆ. ಮದ್ಯ ಮಾಂಸಗಳನ್ನು ಸೇವಿಸಿದ ಮೇಲೆ ಬ್ರಾಹ್ಮಣಿಕೆ ಎಲ್ಲಿ ಉಳಿ ಉಳಿಯುತ್ತೆ ಅಂತ ಹೇಳಿಬಿಟ್ಟು ಸಭೆಯಲ್ಲಿದ್ದವರು ಕೆಲವರು ಮಾತಾಡ್ತಾರೆ. ಈ ಮಾತಿನಿಂದ ತಾವೇ ಗೆಲ್ತೀವಿ ಅಂತಲೂ ಅವ್ರಿಗೆಲ್ಲ ಸಂತೋಷವೂ ಇರುತ್ತೆ. ಆಗ ಸಭಾಪತಿಗಳು ಹೇಳ್ತಾರೆ, ಬ್ರಾಹ್ಮಣ ಆದವನು ಮದ್ಯ ಮಾಂಸವನ್ನು ಸೇವಿಸಬಾರದು ಅಂತ ಯಾವ ವೇದಶಾಸ್ತ್ರದಲ್ಲಿ ಹೇಳಿದೆ ಹೇಳಿ ನೀವು ಅಂದಾಗ ಇವರ ಸವಾಲನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಸಭೆಯಲ್ಲಿ ಇವರನ್ನ ಸಿಕ್ಕಾಕಿಸ್ಕೊಂಡ್ವಿ ಅಂತ ಅಂದ್ಕೊಂಡು ಹಿಗ್ಗಿದ ಮುಖ ಮಾಡಿದವರೆಲ್ಲ ತಕ್ಷಣ ಕೂಗು ಹೋಗ್ತಾರೆ. ಆಗ ಸ್ವಲ್ಪ ಹೊತ್ತಿನ ಬಳಿಕ ಒಬ್ಬ ಪಂಡಿತರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಬ್ರಾಹ್ಮಣದು ಸಾತ್ವಿಕ ಗುಣ, ಆ ಗುಣಕ್ಕೆ ತಕ್ಕ ಹಾಗೆ ಸಾತ್ವಿಕವಾದ ಆಹಾರವನ್ನು ಆತ ಸೇವಿಸಬೇಕು. ಆದರೆ ನೀವು ಮದ್ಯ ಮಾಂಸಗಳನ್ನು ಸೇವನೆ ಮಾಡಿದ್ದೀರಾ, ಹಾಗೆ ಸೇವಿಸೋದು ಕೂಡ ತಮೋಗುಣದ ಸ್ವಭಾವ. ತಮೋಗುಣ ಅಂತಂದರೆ ಅದು ಶೂದ್ರರ ಗುಣ, ಆದ್ದರಿಂದ ನೀವು ಶೂದ್ರ ಸಮಾನರು, ಬ್ರಾಹ್ಮಣರ ಅಲ್ಲ ಅಂತ. ಆಗ ಸಭಾಪತಿಗಳು ಹೇಳ್ತಾರೆ, ಸತ್ವ, ರಜ, ತಮೋ ಈ ಮೂರು ಗುಣ ಎಲ್ಲರಲ್ಲೂ ಎಲ್ಲ ಕಾಲದಲ್ಲೂ ಇರುತ್ತೆ. ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ ಒಂದೊಂದು ಕಾಲದಲ್ಲಿ ಎದ್ದು ಕಾಣುತ್ತೆ, ಅದು ಸ್ವಭಾವ ಸಹಜವಾದದ್ದು. ಹಾಗೆ ಕೂಡ ನನ್ನಲ್ಲೂ ಕೂಡ ತಮೋ ಗುಣ ಪ್ರಧಾನವಾಗಿತ್ತು. ಅದರಲ್ಲಿ ಏನು ತಪ್ಪು? ತಮೋ ಗುಣ ಪ್ರಧಾನ ಆಗಿದ್ದು ಯಾಕೆ ಅಂದರೆ ಸಾತ್ವಿಕ ಗುಣವನ್ನು ಸ್ಥಿರವಾಗಿ ಉಳಿಸೋಕ್ಕೆ ಅಂತೇಳಿ ಹೇಳ್ತಾರೆ. ಇವ್ರ ಮಾತನ್ನು ಕೇಳಿ ಸಭೆಯವರೆಲ್ಲರೂ ಮೌನವಾಗಿ ಕೂತ್ಕೊತಾರೆ. ಆಗ ಶಾಸ್ತ್ರಿಗಳು ಮತ್ತೆ ಮುಂದುವರಿಸ್ತಾರೆ, ನೋಡಿ, ಗೀತೆಯಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ, ಮಾಡೋನು ಮಾಡಿಸುವವನು ನಾನೇ ಅಂತ. ನಮ್ಮ ಅದ್ವೈತ ಮತದಲ್ಲಿ ಸರ್ವಂ ಖಲ್ವಿದಂ ಬ್ರಹ್ಮ ಅಂತ ಹೇಳಲಾಗಿದೆ. ಅಂದರೆ ನನ್ನತನವನ್ನು ನಾನು ಅನ್ನೋದನ್ನು ಮುಂದೆ ಮಾಡಿಕೊಂಡು ಆರೋಪಿಸೋದ್ರಲ್ಲಿ ಅರ್ಥ ಇಲ್ಲ. ಪರೋಪಕಾರಸ್ತು ಪುಣ್ಯಾಯ ಪಾಪಾಯ ಪರಪೀಡನಂ ಅಂದರೆ ಪರೋಪಕಾರ ಪುಣ್ಯವನ್ನು ಉಂಟು ಮಾಡುತ್ತೆ, ಪರರನ್ನು ಪೀಡಿಸಿದ್ರೆ ಅದು ಪಾಪಕ್ಕೆ ಎಳೆಯುತ್ತೆ ಅನ್ನೋ ವಾಕ್ಯವನ್ನು ಸಭೆ ನೆನಪಿಲ್ಲಿಟ್ಕೊಂಡು.
ನನ್ನ ಹೇಳಿಕೆಯನ್ನು ಸರಿಯಾಗಿ ವಿವೇಚನೆ ಮಾಡಿ ಮುಂದಿನ ಕ್ರಮವನ್ನು ನೀವು ಕೈಗೊಳ್ಳಬಹುದು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಮತ್ತೊಮ್ಮೆ ಗುರುಗಳಿಗೆ ಕೈ ಮುಗಿದು ತಮ್ಮ ಪೀಠದಲ್ಲಿ ಕೂತ್ಕೊಂತಾರೆ. ತೀರ್ಪನ್ನ ಮುಂದಿನ ದಿನಕ್ಕೆ ಅಂತ ಮತ್ತೆ ಕಾದಿರಿಸಲಾಗತ್ತೆ. ಆ ನಂತರ ಶ್ರೀಗಳವರು ಬಹಳ ಕಾಲ ಯೋಚನೆ ಮಾಡ್ತಾರೆ. ಸಭಾಪತಿ ಶಾಸ್ತ್ರಿಗಳ ನಡವಳಿಕೆಯನ್ನ ಮೂರು ದಿನಗಳ ಕಾಲ ಗಮನಿಸಿದ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅವರ ಬಗ್ಗೆ ಸದಭಿಪ್ರಾಯವನ್ನು ಸೂಚಿಸಿರ್ತಾರೆ. ಆದ್ದರಿಂದ ಶಾಸ್ತ್ರಿಗಳ ಬಗ್ಗೆ ಶ್ರೀಗಳವ್ರಿಗೂ ಕೂಡ ಗೌರವ ಮೂಡಿರುತ್ತೆ. ಜೊತೆಗೆ ಶಾಸ್ತ್ರಿಗಳ ಮಾತು ಮತ್ತು ವಾದ ಕೂಡ ಒಪ್ಪೋ ಹಾಗೆ ಇರುತ್ತೆ. ಶಿಷ್ಯವೃಂದದ ಕೆಲವು ಗಾಜಿನ ಮಣಿಗಳು ಗುಟ್ಟಾಗಿ ಬಂದು ಬಿನ್ನವಿಸ್ಕೊಂಡಿರ್ತಾರೆ, ಶಾಸ್ತ್ರಿಗಳನ್ನ ಜಾತಿಯಿಂದ ಹೊರಗೆ ಹಾಕಿ ಅಂತ. ಆದರೆ ಅವ್ರಿಗೆ ಬಹಿಷ್ಕಾರ ಹಾಕೋದು ಶ್ರೀಗಳವರ ಮನಸ್ಸಿಗೆ ಸರಿ ತೋರೋದಿಲ್ಲ. ಆದರೆ ಮಠಕ್ಕೆ ಬೆಂಬಲವಾಗಿರೋ ಆ ಶಿಷ್ಯರ ಮಾತನ್ನ ಈಡೇರಿಸದಿದ್ರೆ ಅಸಮಾಧಾನ ಆಗತ್ತೆ. ಹಸುವನ್ನು ಕೊಂದು ಹಾವನ್ನು ತೃಪ್ತಪಡಿಸಬೇಕು ಅನ್ನೋದು ಯಾವ ನ್ಯಾಯ ಅಂತ ಅನ್ಕೊಳ್ತಾರೆ. ಕೊನೆಗೆ ಗುರುಗಳು ತಮ್ಮ ಗುರುತ್ವವನ್ನು ಕಾಪಾಡ್ಕೊಳ್ಳೋಕ್ಕೆ ನಿಶ್ಚಯ ಮಾಡ್ತಾರೆ. ಮರುದಿನ ಬೆಳಗಾಗುತ್ತೆ, ಮತ್ತೊಮ್ಮೆ ಸಭೆ ಸೇರುತ್ತೆ. ಸಭಾಪತಿ ಶಾಸ್ತ್ರಿಗಳಿಗೆ ಬಹಿಷ್ಕಾರನೇ ಗಟ್ಟಿ ಆಗತ್ತೆ ಅಂತ ಎಲ್ಲರೂ ಮಾತಾಡ್ಕೊಳ್ತಿರ್ತಾರೆ. ಶ್ರೀಗಳವರು ತೀರ್ಪು ನೀಡೋಕ್ಕೆ ಅಂತ ಎದ್ದು ನಿಂತ್ಕೊತಾರೆ. ಅವ್ರು ಹೇಳ್ತಾರೆ, ವೇದಗಳು ಅಂದರೆ ಅವು ಪೂಜನೀಯವಾದದ್ದು. ಇವುಗಳಲ್ಲಿ ಅಥರ್ವ ವೇದ ಕೂಡ ಒಂದು. ಇತರ ವೇದಗಳ ಹಾಗೆ ಈ ವೇದನ ಕೂಡ ಋಕ್ಕುಗಳೆಂಬ ಮಂತ್ರಗಳ ಸಮುದಾಯ. ಇತರ ವೇದದಲ್ಲಿ ಮಂತ್ರಗಳು ದೇವತೆಗಳ ಸ್ತೋತ್ರಕ್ಕೆ ಪರವಾಗಿರುತ್ತೆ, ಯಜ್ಞಯಾಗಾದಿಗಳಲ್ಲಿ ಉಪಯೋಗಿಸಲ್ಪಡೋಕ್ಕೆ ತಕ್ಕವಾಗಿರುತ್ತೆ. ಆದರೆ ಈ ಅಥರ್ವದಲ್ಲಿ ಏನಾಗುತ್ತೆ, ಇದರಲ್ಲಿ ಇರ್ತಕ್ಕಂಥದ್ದು ಔಷಧದ ಬಗ್ಗೆ, ಮಂತ್ರಮಾಟದ ಬಗ್ಗೆ, ಇತರರು ಮಂತ್ರಮಾಟಗಳ ಪ್ರತಿಕ್ರಿಯೆಯನ್ನು ಮಾಡಿದರೆ ಅದನ್ನು ತಡೆಯೋ ಅಂಥದ್ದು, ಈ ಥರದ್ದೆಲ್ಲ ಇವೆ. ಅಂದರೆ ಶತ್ರುಗಳನ್ನು ನಾಶ ಮಾಡೋದು, ಇವೆಲ್ಲಕ್ಕೂ ಸಂಬಂಧಿಸಿದ್ದು ಪ್ರಾಚೀನರು ಇದರಲ್ಲಿ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸಭಾಪತಿ ಶಾಸ್ತ್ರಿಗಳು ಇತರರು ಮಾಡಿರೋ ಮಂತ್ರ ಮಾಟಗಳಿಗೆ ಪ್ರತಿಕ್ರಿಯೆಯನ್ನು ಮಾಡೋಕ್ಕೋಸ್ಕರ ಅವರು ಅಭಿಚಾರಿಕ ಕ್ರಿಯೆಯನ್ನು ಅಭ್ಯಾಸನ ಮಾಡಿದ್ರು, ಪರಪೀಡನೆಯನ್ನು ತಪ್ಪಿಸಿ ಲೋಕೋಪಕಾರದ ದೃಷ್ಟಿಯನ್ನು ಇಟ್ಕೊಂಡಿದ್ರು. ಹಾಗಾಗಿ ಜೊತೆಗೆ ಅವ್ರು ಮಾಡಿದ ಇನ್ನೊಂದೇನು ಅಂದರೆ, ವಾಮಾಚಾರ ರೀತಿಯಿಂದ ಅಭಿಚಾರಕ ಕ್ರಿಯಾದಿಗಳನ್ನು ಅಭ್ಯಾಸ ಮಾಡಿದ್ರು ಕೂಡ ಅವರು ಬ್ರಾಹ್ಮಣಿಕೆಯನ್ನು ಬಿಟ್ಟಿಲ್ಲ, ಸ್ವೇಚ್ಛಾವರ್ತಿಗಳು ಆಗಿಲ್ಲ. ಹಾಗಾಗಿ ಅವ್ರ ಮೇಲೆ ನೀವೆಲ್ಲ ಮಾಡಿರೋ ಆರೋಪಗಳು ಕ್ಷಮ್ಯವಾದದ್ದು, ಅವರು ನಿರ್ದೋಷಿಗಳು. ಜೊತೆಗೆ ಎಂದಿನ ಹಾಗೆ ಅವರು ಮತ್ತಿಗೆ ಹಳ್ಳಿಯ ಮಠದ ಪ್ರತಿನಿಧಿಗಳಾಗಿ, ಶಂಕರ ಮಠದ ಗೌರವ ಪ್ರಜೆಯಾಗಿ, ಸದಾ ಕಲ್ಯಾಣವನ್ನು ಬಯಸುವ ಲೋಕಕ್ಕೆ ಹಿತೈಷಿಯಾಗಿ ಮುಂದುವರಿಬೇಕು ಅಂತ ಹೇಳಿಬಿಟ್ಟು ಮಾತು ನಿಲ್ಲಿಸ್ತಾರೆ. ಅವರ ಈ ಮಾತನ್ನು ಕೇಳಿ ಸಭೆಯೆಲ್ಲ ಪೆಚ್ಚು ಪೆಚ್ಚಾಗುತ್ತೆ. ಆದರೆ ಒಬ್ಬ ವಿದ್ವಾಂಸರು ಎದ್ದು ನಿಂತ್ಕೊಳ್ತಾರೆ. ಅವರು ಎದ್ದು ನಿಂತ್ಕೊಳ್ಳೋದು ತಮ್ಮ ಪಾಂಡಿತ್ಯವನ್ನು ತೋರ್ಸೋಕ್ಕೆ. ಅವ್ರು ಹೇಳ್ತಾರೆ, ಅಥರ್ವ ವೇದ ಅನ್ನೋದು ವೇದವೇ ಅಲ್ಲ, ಋಗ್ ಯಜು ಸಾಮ ಇವು ಮೂರೇ ತ್ರೈವಿದ್ಯ ಅಥವಾ ತ್ರೈವೇದ ಅಂತ ಕರೀತಾರೆ. ಈ ಮೂರು ವೇದಗಳ ಮಂತ್ರಗಳ ಹಾಗೆ ಅಥರ್ವ ವೇದದ ಮಂತ್ರಗಳನ್ನು ಯಾರು ಎಲ್ಲೂ ಉಪಯೋಗಿಸೋದಿಲ್ಲ. ಪಾರಮಾರ್ಥಿಕ ಧಮ್ಮದ ಧರ್ಮದಲ್ಲಿ ಇದಕ್ಕೆ ನಿಷೇಧ ಇದೆ. ಹಾಗಾಗಿ ಇದನ್ನು ಕಲ್ತವರನ್ನು ಕೂಡ ನೀವು ಜಾತಿ ಧರ್ಮದಿಂದ ನಿಷೇಧ ಮಾಡಬೇಕು, ಬಹಿಷ್ಕಾರ ಮಾಡಬೇಕು. ಇನ್ನೊಮ್ಮೆ ನೀವು ಅಥರ್ವ ವೇದವನ್ನು ಸರಿಯಾಗಿ ಅವಲೋಕ ಮಾಡಬೇಕು ಅಂತ ಗುರುಗಳಿಗೆ ಹೇಳ್ತಾರೆ. ಈ ವಾದಕ್ಕೆ ಶ್ರೀಗಳವರು ಮನ್ನಣೆ ಕೊಡ್ತಾರೆ. ಸಭಾಪತಿಗಳ ಶಾಸ್ತ್ರಕ್ಕೆ ತಮ್ಮ ಅಭಿಪ್ರಾಯವನ್ನು ಬದಲಾಯಿಸ್ತಾರೆ ಅಂತ ಜನ ಎಲ್ಲ ಕಾಯ್ತಿರ್ತಾರೆ. ಆಗ ಶ್ರೀಗಳವರು ಎದ್ದು ನಿಂತ್ಕೊತಾರೆ, ತಮ್ಮ ಮಾತುಗಳನ್ನು ಗಂಭೀರವಾಗಿ ನುಡಿಯೋಕ್ಕೆ ಶುರು ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.